Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಬೆಳಗ್ಗೆ ಎಂದಿನಂತೆ ತಡವಾಗಿಯೇ ಎದ್ದಿದ್ದ ಜಾಹ್ನವಿ ಮುಖ ತೊಳೆದು ಬಂದು, ವನಿತಾ ತಿಂಡಿ ಕೊಡು, ತುಂಬ ಹಸಿವಾಗಿದೆ ನನಗೆ ಎಂದಳು ಸೋಫಾದತ್ತ ಬಂದು ಕುಳಿತು. ಸ್ನಾನ ಮಾಡಿ ತಿಂಡಿ ತಿನ್ನೋದನ್ನು ಯಾವಾಗ ಕಲಿತೀಯೋ ನೀನು? ಅವಳ ಮುಂದೆ ತಿಂಡಿಯ ತಟ್ಟೆ ಇಡುತ್ತ ಎಂದರು ಸೌಭಾಗ್ಯ. ಹೊಟ್ಟೆ ಹಸಿವಾಗಿದೆ ಮಮ್ಮ ಎನ್ನುತ್ತಾ ತಿಂಡಿಯ ತಟ್ಟೆ ಎಳೆದು ಬಿಸಿ ಬಿಸಿ ಇಡ್ಲಿ ತಿನ್ನುತ್ತಿದ್ದವಳಿಗೆ ವಡಾ ಇದ್ದ ತಟ್ಟೆ ಮುಂದೆ ತಂದಿಟ್ಟಳು ವನಿತಾ. ಎರಡು ವಡಾ ತಟ್ಟೆಗೆ ಹಾಕಿಕೊಂಡವಳು, ಡ್ಯಾಡಿ ಆಫೀಸ್ಗೆ ಹೋಗಿದ್ದಾರಾ ಮಮ್ಮ ಎಂದು ಕೇಳಿದಳು. ಹಾಂ, ಮಧ್ಯಾಹ್ನ ಮನೆಗೆ ಬಂದಾಗ ನೀನು ಇರಬೇಕಂತೆ, ಅವರು ನಿನ್ನ ಜೊತೆ ಮಾತಾಡಬೇಕು ಅಂದಿದ್ದಾರೆ ಎಂದರು ಅವಳ ಮುಂದೆಯೇ ಕುಳಿತು. ಹಿಂದಿನ ದಿನ ದೇವೇಂದ್ರರವರು ಹೇಳಿದ್ದ ಮಾತುಗಳ ಬಗ್ಗೆ ಯೋಚಿಸಿದ್ದರವರು. ಅದನ್ನೊಮ್ಮೆ ಮಗಳ ಜೊತೆ ಮಾತನಾಡಬೇಕು ಎಂದುಕೊಂಡಿದ್ದರು. ನಾನು ಡ್ಯಾನ್ಸ್ ಕ್ಲಾಸಿಗೆ ಹೋಗಬೇಕು ಮಮ್ಮ, ಸಂಜೆ ಮಾತಾಡ್ತೀನಿ ಡ್ಯಾಡಿ ಜೊತೆ. ಹೌದು, ಏನು ಅಂತ ಮುಖ್ಯವಾದ ವಿಷಯ? ಕೇಳಿದಳು ತಿನ್ನುತ್ತಲೇ. ನೀನು ಬಿಸ್ನೆಸ್ ನೋಡ್ಕೋಬೇಕು ಅನ್ನೋದೇ ಅವರ ಆಸೆ, ಅದನ್ನೇ ನಿನ್ನ ಜೊತೆ ಮಾತಾಡಬೇಕಂತೆ ಅವರು ಎಂದ ಸೌಭಾಗ್ಯರವರು ಅವಳಿಗೆ ತಿಳಿಸಿ ಹೇಳುವ ಆಸಕ್ತಿ ತೋರಿದರು. ನಾನು ಈಗಲೇ ಬಿಸ್ನೆಸ್ಗೆ ಎಂಟರ್ ಆಗೋದಿಲ್ಲ ಅಂತ ಹೇಳಿದಿನಲ್ಲ, ಮತ್ತೆ ಮಾತಾಡೋದೇನಿದೆ ಇದರಲ್ಲಿ ಎಂದವಳಿಗೆ ಜೀವನದ ಕಷ್ಟಗಳು ಆಗು ಹೋಗುಗಳ ಜವಾಬ್ದಾರಿಯೇ ತಿಳಿದಿಲ್ಲ ಇನ್ನು. ಹಾಗೆಲ್ಲ ಅನ್ಬೇಡ ಜಾನು, ನಮ್ಮನ್ನು ನೋಡ್ಕೊಳ್ಳೋದಕ್ಕೆ, ಈ ಬಿಸ್ನೆಸ್ ನೋಡ್ಕೊಳ್ಳೋದಕ್ಕೆ ಅಂತ ಇರೋದು ನೀನೊಬ್ಬಳೇ. ನೀನೇ ಆಗೋದಿಲ್ಲ ಅಂದರೆ ಹೇಗೆ? ನಿನ್ನ ಡ್ಯಾಡಿಗೆ ನನಗೆ ವಯಸ್ಸು ಹೆಚ್ಚಾಗ್ತಿದೆ, ಕಡಿಮೆ ಆಗ್ತಿಲ್ಲ. ಇನ್ನು ನಿನ್ನ ಮದುವೆ ಮಾಡಬೇಕು ನಾವು, ಇನ್ನು ಮುಂದೆ ನಿನ್ನ ಜೀವನ ಕಟ್ಕೋಬೇಕು ನೀನು, ಪ್ರೀತಿಯಿಂದ ತಿಳಿಸಿ ಹೇಳುತ್ತಿದ್ದರು. ಮಮ್ಮ, ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ, ನಿಮಗೆ ಗೊತ್ತಿದೆ. ಸೊ ನನ್ನ ಲೈಫ್ ಪೂರ್ತಿ ಡ್ಯಾನ್ಸ್ ಜೊತೆಗಿರುತ್ತೆ ಎಂದವಳಿಗೆ ಬಿಸ್ನೆಸ್ನಲ್ಲಿ ಆಸಕ್ತಿ ಇಲ್ಲ. ನಿನ್ನ ಡ್ಯಾಡಿಗೆ ಬಿಸ್ನೆಸ್ ಮುಖ್ಯ, ನಿನಗೋಸ್ಕರನೇ ಅವರು ಇಷ್ಟೆಲ್ಲ ಮಾಡಿಟ್ಟಿರೋದು. ಅವ್ರ ಮಾತಿಗೆ ಇಲ್ಲ ಅನ್ಬೇಡ ಜಾನು, ಅವರು ಅದನ್ನೇ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನೀನು ಒಂದು ಸಾರಿ ಯೋಚನೆ ಮಾಡು ನಮ್ಮ ಬಗ್ಗೆ ಎಂದವರು ಮೇಲೆದ್ದು ಕೋಣೆಗೆ ನಡೆದರು. ತಟ್ಟೆಯಲ್ಲಿದ್ದ ಎರಡು ವಡಾ ತಿಂದು ಕೈ ತೊಳೆದ ಜಾಹ್ನವಿ ಮೇಲೆದ್ದು ಕೋಣೆಗೆ ನಡೆದಳು. ಏಕೋ ಭಾಗ್ಯ ಹೇಳಿದ ಮಾತುಗಳು ಅವಳ ಮನಸ್ಸಿನ ಆಳಕ್ಕೆ ಇಳಿದಿದ್ದವು. ಆದರೂ ಬಿಸ್ನೆಸ್ ನೋಡಿಕೊಳ್ಳಲು ಮನಸ್ಸು ಚೂರೂ ಒಪ್ಪುತ್ತಿಲ್ಲ. ಹೌದು, ಡ್ಯಾಡಿ ಮಮ್ಮಗೆ ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ, ಅವರನ್ನು ನಾನೇ ನೋಡ್ಕೋಬೇಕು, ಅದು ನನಗೆ ಅರ್ಥ ಆಗುತ್ತೆ. ಆದರೆ ಈ ಬಿಸ್ನೆಸ್ ನನ್ನ ಕೈಯಲ್ಲಿ ಆಗದೇ ಇರೋ ಅಂಥದ್ದು, ಒಪ್ಕೊಳ್ಳೋದಕ್ಕೆ ಮನಸ್ಸಿಲ್ಲ. ನೋಡೋಣ ಡ್ಯಾಡಿ ಏನು ಡಿಸಿಷನ್ ತಗೋತಾರೆ ಅಂತ ಎಂದುಕೊಂಡವಳು ಮಂಚಕ್ಕುರುಳಿ ಟಿ ವಿ ನೋಡಲು ಶುರು ಮಾಡಿದಳು ಶುದ್ಧ ಸೋಮಾರಿ.
ವಾಸು, ಇಲ್ಲೇ ಕುತ್ಕೊಂಡು ಊಟ ಮಾಡುವಿರಂತೆ ಬನ್ನಿ ಕರೆದರು ಭಾಗ್ಯ ಹಾಲ್ನಲ್ಲಿಯೇ ನಿಂತಿದ್ದ ವಾಸುರವರನ್ನು. ಆ ದಿನ ಮಧ್ಯಾಹ್ನ ಹರೀಶ್ರವರ ಜೊತೆ ವಾಸುರವರು ಮನೆಗೆ ಬಂದಿದ್ದರು. ಹರೀಶರೇ ಏನೋ ಕೆಲಸವೆಂದು ಜೊತೆಗೆ ಕರೆತಂದಿದ್ದರು. ಕೆಲಸ ಮುಗಿದ ನಂತರ ಊಟಕ್ಕೆ ಕರೆಯುತ್ತಿದ್ದರು ಸೌಭಾಗ್ಯ. ಬೇಡ ಮೇಡಮ್, ಊಟನೂ ಬೇಡ ಅಂತೀನಿ, ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ ಮೇಡಮ್ ಕಳಕಳಿಯಿಂದ ಕೇಳಿದರೂ ಸೌಭಾಗ್ಯ ಊಟ ಮಾಡದೆ ಬಿಡುವುದಿಲ್ಲ ಅವರನ್ನು. ವಾಸು, ಊಟದ ಸಮಯಕ್ಕೆ ಬಂದರೆ ಅವಳು ಯಾರನ್ನೂ ಬಿಡೋದಿಲ್ಲ, ಅದು ನಿನಗೂ ಗೊತ್ತು. ಆದರೂ ಯಾಕೆ ಈ ವಾದ, ಸುಮ್ಮನೆ ಊಟ ಮಾಡ್ಕೊಂಡು ಹೋಗು ಎಂದರು ಹರೀಶ್. ಇನ್ನೂ ವಾಸು ಮುಂದೆ ಮಾತನಾಡಲಿಲ್ಲ. ಭಾಗ್ಯ, ಈಗ ನೀನು ಎಷ್ಟೇ ಕರೆದ್ರೂ ಅವನು ಇಲ್ಲಿ ಕುತ್ಕೊಂಡು ಊಟ ಮಾಡೋದಿಲ್ಲ, ಸುಮ್ಮನೆ ಅವನಿಗೆ ಊಟಕ್ಕೆ ಬಡಿಸ್ಕೊಡು ಎಂದರು ಮತ್ತೆ ಮಡದಿಯತ್ತ ನೋಡುತ್ತಾ. ಅವರ ಮಾತಿಗೆ ಒಪ್ಪಿ ಭಾಗ್ಯರವರು ಇಬ್ಬರಿಗೂ ಊಟಕ್ಕೆ ಬಡಿಸಿದರು. ವಾಸು ಮಾತ್ರ ಹಾಲ್ನಲ್ಲಿದ್ದ ಚೇರಿನಲ್ಲಿಯೇ ಕುಳಿತು ಊಟ ಮಾಡಿದರು. ತಮ್ಮ ಯಜಮಾನನ ಜೊತೆ ಸರಿಸಮಾನವಾಗಿ ಕುಳಿತು ಊಟ ಮಾಡುವುದು ಅವರಿಗೆ ಎಂದೂ ಸರಿ ಅನ್ನಿಸುವುದೇ ಇಲ್ಲ. ಹರೀಶರು ಒಂದೆರಡು ಬಾರಿ ಕರೆದಿದ್ದರು. ತಾವು ಎಷ್ಟೇ ಕರೆದರೂ ವಾಸುರವರು ತಮ್ಮ ಮುಂದೆ ಕುಳಿತುಕೊಳ್ಳುವವರಲ್ಲ ಎಂದು ಗೊತ್ತಾಗಿ ಸುಮ್ಮನಾಗಿ ಬಿಟ್ಟರು. ಹತ್ತು ನಿಮಿಷದಲ್ಲಿ ಊಟ ಮುಗಿಸಿದ ವಾಸುರವರು ಮೇಲೆದ್ದು ತಟ್ಟೆಯನ್ನು ಅಲ್ಲಿಯೇ ಸಿಂಕ್ನಲ್ಲಿಟ್ಟು ಕೈ ತೊಳೆದು ಮುಂದೆ ಬರುವಾಗ ಏಕೋ ತಲೆ ತಿರುಗಿದಂತಾಗಿ ಅಲ್ಲಿಯೇ ಮೆಟ್ಟಿಲ ಬಳಿ ಕುಳಿತು ಬಿಟ್ಟರು ತಕ್ಷಣ. ವಾಸು ಎನ್ನುತ್ತಾ ಅವರ ಬಳಿ ಓಡಿ ಬಂದ ಹರೀಶರು ಅವರ ಕೈ ಹಿಡಿದು ನಿಧಾನವಾಗಿ ಕರೆತಂದು ಸೋಫಾದಲ್ಲಿ ಕೂರಿಸಿದರು. ಯಾಕೋ ವಾಸು, ಏನಾಯಿತು? ಯಾಕೋ ತಲೆ ಸುತ್ತಿದ ಹಾಗಾಯಿತು ಸರ್ ಎಂದವರಿಗೆ ಭಾಗ್ಯ ನೀರು ತಂದುಕೊಟ್ಟರು. ನೀರು ಕುಡಿದು ಸುಧಾರಿಸಿಕೊಂಡರು ಒಂದೈದು ನಿಮಿಷ. ಡಾಕ್ಟರ್ಗೆ ಕಾಲ್ ಮಾಡ್ತೀನಿ ಇರು, ಮನೆಗೆ ಬಂದು ಚೆಕಪ್ ಮಾಡ್ತಾರೆ ಎಂದ ಹರೀಶ್ ಅವರು ಫೋನ್ ಹಿಡಿದಾಗ, ಬೇಡ ಸರ್, ಬಿ ಪಿ ಜಾಸ್ತಿ ಆದಾಗ ಹೀಗೆಲ್ಲ ಆಗುತ್ತೆ ಎಂದ ವಾಸುರವರು ತಡೆದರು. ಹೌದಾ, ಸಿದ್ದುಗೆ ಕಾಲ್ ಮಾಡ್ತೀನಿ, ಅವನೇ ಬಂದು ನಿಮ್ಮನ್ನು ಮನೆಗೆ ಕರ್ಕೊಂಡು ಹೋಗ್ತಾನೆ ಎಂದರು ಭಾಗ್ಯ. ಬೇಡ ಮೇಡಮ್, ಕೆಲಸದಲ್ಲಿರ್ತಾನೆ ಎಂದರು ಯಾರಿಗೂ ತೊಂದರೆ ಬೇಡವೆಂದು. ನಿಮ್ಮ ಒಬ್ಬರನ್ನೇ ಮನೆಗೆ ಕಳಿಸ್ಕೊಡೋದಿಲ್ಲ ವಾಸು ನಾನು ಎಂದ ಭಾಗ್ಯರವರು ಎಲ್ಲರ ಕಾಳಜಿ ವಹಿಸುವವರು. ಮನೆಗೆ ಹೋಗೋದಿಲ್ಲ ಮೇಡಮ್, ಆಫೀಸಿಗೆ ಹೋಗ್ತೀನಿ, ಕೆಲಸ ಇದೆ ಎಂದರು ವಾಸು. ಕೆಲಸಕ್ಕೆ ಹೋಗೋದು ಬೇಡ ವಾಸು, ಮನೆಗೆ ಹೋಗಿ ರೆಸ್ಟ್ ಮಾಡು, ಮೊದಲು ಆಸ್ಪತ್ರೆಗೆ ಹೋಗ್ಬಾ ಎಂದ ಹರೀಶ್ ಅವರು ಸಿದ್ದುಗೆ ಕರೆ ಮಾಡಿದರು. ಅವ ರಿಸೀವ್ ಮಾಡಿದಾಗ ನಡೆದದ್ದನ್ನು ಹೇಳಿ ಮನೆಗೆ ಬರುವಂತೆ ಕರೆದರು ಅವನನ್ನು. ಸಿದ್ದು ತಕ್ಷಣ ಹೊರಟು ಬರುವೆ ಎಂದ. ಅವನ ಕೆಲಸ ಇನ್ನೂ ಮುಗ್ದಿರೋದಿಲ್ಲ ಸರ್, ನನಗೋಸ್ಕರ ಕೆಲಸ ಬಿಟ್ಟು ಬರ್ತಾನೆ ಈಗ ಎಂದರು ವಾಸು. ಅವನು ನಿನ್ನ ಮಗ ವಾಸು, ಅವನಿಗೆ ಕಾಳಜಿ ಇದೆ ನಿನ್ನ ಮೇಲೆ, ನಿನ್ನೊಬ್ಬನ್ನೇ ಕಳಿಸೋದಕ್ಕೆ ನನಗೂ ಮನಸ್ಸು ಒಪ್ಪೋದಿಲ್ಲ ಎಂದರು ಹರೀಶ್. ಅದೇ ಸಮಯಕ್ಕೆ ನಿದ್ದೆ ಮುಗಿಸಿ ಕೆಳಗಿಳಿದು ಬಂದಳು ಜಾಹ್ನವಿ. ಹರೀಶ್ರವರು ಮಾತನಾಡಬೇಕೆಂದಿದ್ದನ್ನು ಭಾಗ್ಯ ಹೇಳಿದ್ದರಲ್ಲ, ಹಾಗಾಗಿ ಆ ದಿನ ಡ್ಯಾನ್ಸ್ ಕ್ಲಾಸ್ಗೆ ಹೋಗುವುದು ಬೇಡವೆಂದು ಮನೆಯಲ್ಲಿದ್ದವಳು ನಿದ್ದೆಗೆ ಸಮಯ ಕೊಟ್ಟಿದ್ದಳು ಮತ್ತೆ.
ಜಾನು, ಆಯ್ತಾ ನಿದ್ದೆ? ಕೇಳಿದರು ಹರೀಶ್ ಅವಳನ್ನು ಕಂಡು. ಹಾಂ ಡ್ಯಾಡಿ ಎಂದವಳು ಅವರ ಪಕ್ಕದಲ್ಲಿ ಬಂದು ಕುಳಿತಳು. ಊಟ ಮಾಡು ಬಾ ಅಕ್ಕ ಕರೆದಳು ವನಿತಾ. ಈಗಲೇ ಬೇಡ ಎಂದವಳು. ಡ್ಯಾಡಿ ನನ್ನ ಜೊತೆ ಏನೋ ಮಾತಾಡಬೇಕು ಅಂತ ಹೇಳಿದ್ರಂತೆ ಮಮ್ಮ ಹೇಳಿದರು, ಅದಕ್ಕೆ ಡ್ಯಾನ್ಸ್ ಕ್ಲಾಸಿಗೆ ಹೋಗಿಲ್ಲ ನಾನು ಇವತ್ತು ಎಂದಳು ನೇರವಾಗಿ ವಿಷಯಕ್ಕೆ ಬಂದು. ಯಾವ ವಿಷಯ ಹೇಗೆ ಎಲ್ಲಿ ಯಾವಾಗ ಮಾತನಾಡಬೇಕೆಂಬ ಸೂಕ್ಷ್ಮ ಅವಳಿಗೆ ಗೊತ್ತೇ ಇಲ್ಲ. ಹಾಂ ಜಾನು, ನಾನು ನಿನ್ನ ಲೈಫ್ ಬಗ್ಗೆ ಮಾತಾಡಬೇಕಿತ್ತು ಇವತ್ತು ಎಂದ ಹರೀಶ್ರವರು ಗಂಭೀರವಾಗಿರುವುದಿಲ್ಲ ಅವಳ ವಿಷಯದಲ್ಲಿ. ಏನೇ ವಿಷಯವಿದ್ದರೂ ಮೊದಲು ಭಾಗ್ಯರವರಿಗೆ ಹೇಳಿ ಮಗಳ ಜೊತೆಯೂ ಮಾತನಾಡಿ ಅವಳಿಷ್ಟದಂತೆಯೇ ನಿರ್ಧಾರ ಮಾಡುತ್ತಿದ್ದರು. ನನ್ನ ಲೈಫ್ ಬಗ್ಗೆ ಏನು ಮಾತಾಡೋದಿದೆ ಡ್ಯಾಡಿ, ಚೆನ್ನಾಗಿದೆ ನನ್ನ ಲೈಫ್ ಎಂದಳು ಹಾಯಾಗಿ ಬೆನ್ನು ಆನಿಸಿ ಕುಳಿತು. ವಾಸುರವರು ಅಲ್ಲಿಯೇ ಕುಳಿತಿದ್ದರು. ಈಗ ನಾನಿದ್ದೀನಿ ಮಗಳೇ, ಚೆನ್ನಾಗಿದೆ. ಮುಂದೆನೂ ಹೀಗೆ ಇರಬೇಕಂದ್ರೆ ನೀನು ಜವಾಬ್ದಾರಿ ತಗೊಳ್ಳೇಬೇಕು. ನೋ ಡ್ಯಾಡಿ, ನನಗೆ ಬಿಸ್ನೆಸ್ನಲ್ಲಿ ಇಂಟ್ರೆಸ್ಟ್ ಇಲ್ಲ ಒಂದೇ ಮಾತು ಅವಳದ್ದು. ಬಿಸ್ನೆಸ್ ಇಂಟ್ರೆಸ್ಟ್ ಇಲ್ಲ ಓಕೆ, ಮದುವೆ ಮದುವೆನಾದರೂ ಮಾಡೋಣವ ನಿನಗೆ? ಹಿಂದಿನ ದಿನ ದೇವೇಂದ್ರರವರು ಮದುವೆ ಬಗ್ಗೆ ಮಾತನಾಡಿದ್ದಕ್ಕೆ ಕೇಳಿದರವರು. ಆದರೆ ಅವಳ ಇಷ್ಟ ಮುಖ್ಯ ಅವರಿಗೆ. ಇಷ್ಟು ಬೇಗ ಮದುವೆನಾ? ನಾನಿನ್ನೂ ಅದರ ಬಗ್ಗೆ ಯೋಚನೆನೇ ಮಾಡಿಲ್ಲ ಡ್ಯಾಡಿ ಎಂದಳು. ಬಿಸ್ನೆಸ್ ನೋಡ್ಕೊ ಅಂದರೆ ಅದಕ್ಕೂ ಇಂಟ್ರೆಸ್ಟ್ ಇಲ್ಲ ಅಂತೀಯ, ಮದುವೆ ಮಾಡ್ಕೊ ಅಂದರೆ ಯೋಚನೆನೇ ಮಾಡಿಲ್ಲ ಅಂತೀಯ, ಮತ್ತೆ ಇನ್ನೇನು ಮಾಡಬೇಕು ಅಂದ್ಕೊಂಡಿದ್ಯಾ ನೀನು? ಹೀಗೆ ಮನೆ, ಡ್ಯಾನ್ಸ್, ಫ್ರೆಂಡ್ಸ್ ಅಂದ್ಕೊಂಡೇ ಇರ್ತೀಯೇನು? ಜೋರು ಮಾಡಿ ಕೇಳಿದರು ಸೌಭಾಗ್ಯ. ಮಮ್ಮ, ಲೈಫ್ ಇನ್ನೂ ದೊಡ್ಡದಿದೆ, ತುಂಬ ಟೈಮ್ ಇದೆ, ಸೊ ಇನ್ನೂ ಸ್ವಲ್ಪ ದಿನ ನಾನು ಹೀಗೆ ಹಾಯಾಗಿರಬೇಕು ಎಂದಳು ಅಸಡ್ಡೆಯಿಂದ. ಮತ್ತೆ ಯಾರಾದರೂ ಮಾತನಾಡಬೇಕೆನ್ನುವಾಗ ಸರ್, ಮೇಡಮ್ ಎನ್ನುತ್ತಾ ಬಾಗಿಲಿಗೆ ಬಂದ ಸಿದ್ಧಾರ್ಥ್. ವಾಸುರವರಿಗೆ ಏನಾಗಿದೆಯೋ ಎಂಬಂತೆ ಗಾಬರಿಯಲ್ಲಿ ಓಡಿ ಬಂದಿದ್ದನವ. ಸಿದ್ದು ಎನ್ನುತ್ತಾ ವಾಸುರವರು ಎದ್ದು ನಿಂತಾಗ ಅಪ್ಪ ಎಂದು ಮುಂದೆ ಬಂದನವ. ಗಾಬರಿ ಆಗಬೇಡ ಸಿದ್ದು, ಏನೂ ಆಗಿಲ್ಲ ಅವರಿಗೆ, ತಲೆ ತಿರುಗ್ದಾಗ ಆಯಿತು ಅಂತ ಕೂತ್ಕೊಂಡಿದ್ರು, ಅದಕ್ಕೆ ಒಬ್ಬರನ್ನೇ ಕಳಿಸೋದು ಬೇಡ ಅಂತ ನಿನ್ನನ್ನು ಕರೆದಿದ್ದು ಎಂದರು ಭಾಗ್ಯ. ಆಸ್ಪತ್ರೆಗೆ ಹೋಗೋಣ ಬನ್ನಿ ಅಪ್ಪ ಕರೆದ ವಾಸುರವರನ್ನು. ಆಸ್ಪತ್ರೆ ಎಲ್ಲ ಬೇಡ ಸಿದ್ದು, ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಎಂದರು. ಸಿದ್ದು, ಗಾಬರಿ ಆಗಬೇಡ್ವೋ, ಕುತ್ಕೋ, ನೀರು ಕುಡಿ ಮೊದಲು ಅವನ ಆತಂಕ ಕಂಡು ಎಂದ ಹರೀಶ್ರವರು. ವನಿತಾ, ನೀರು ತಗೊಂಡು ಬಾ ಎಂದು ಕೂಗಿ ಹೇಳಿದರು. ಸಿದ್ದು ಅಲ್ಲಿಯೇ ಅವರೆದುರಿಗೆ ಕುಳಿತ ಗಾಬರಿಯಿಂದ ಸುಧಾರಿಸಿಕೊಳ್ಳುತ್ತಾ. ವನಿತಾ ನೀರು ತಂದುಕೊಟ್ಟಾಗ ನೀರು ಕುಡಿದ. ಅಲ್ಲಿಯವರೆಗೂ ಜಾಹ್ನವಿ ಅವನನ್ನೇ ನೋಡುತ್ತಿದ್ದಳು ಮಾತನಾಡದೆ. ಹಿಂದಿನ ದಿನ ಕುಮುದ ಅವಳ ಜೊತೆ ಒರಟಾಗಿ ನಡೆದುಕೊಂಡಿದ್ದರಿಂದ ಅವನ ಮೇಲೆ ಕೋಪವಿತ್ತು ಅವಳಿಗೆ.
ಸಿದ್ದು, ನಿಮ್ಮ ಅಪ್ಪನಿಗೆ ಎಷ್ಟು ಸರಿ ಹೇಳಿದ್ದೀನಿ ರೆಸ್ಟ್ ತಗೋ ಇನ್ನು, ಈ ಕೆಲಸ ಕಡಿಮೆ ಮಾಡ್ಕೋ ಅಂತ, ಆದರೂ ಮಾಡ್ತೀನಿ ಅಂತಾನೆ. ವಾಸುರವರ ಮೇಲಿನ ಅಭಿಮಾನದಿಂದ ದೂರಿದರು ಹರೀಶ್. ಅವರ ನಿಯತ್ತು ಇವರಿಗೆ ಇಷ್ಟವೇ? ನಾನು ಹೇಳಿದ್ದೀನಿ ಸರ್, ಆದರೂ ಕೇಳೋದಿಲ್ಲ ಎಂದನವ ಅವರನ್ನೇ ನೋಡುತ್ತಾ. ಜಾಹ್ನವಿಯನ್ನು ನೋಡುವ ಮನಸ್ಸಿಲ್ಲ ಅವನಿಗೆ. ಹಿಂದಿನ ದಿನ ಡ್ಯಾನ್ಸ್ ವೇದಿಕೆಯ ಬಳಿ ಸಿಕ್ಕಾಗ ಅಹಂಕಾರದಿಂದ ನಡೆದುಕೊಂಡಿದ್ದಳಲ್ಲ, ಅದು ಅವನಿಗೆ ಹಿಡಿಸಿರಲಿಲ್ಲ. ಇವನು ಹುಡುಗಿ ಜೊತೆ ಓಡಾಡೋದನ್ನ ಬಿಟ್ಟು ಕೆಲಸ ಮಾಡಿದ್ರೆ ಅಂಕಲ್ ರೆಸ್ಟ್ ತಗೋತಾರೆ ಡ್ಯಾಡಿ. ತಕ್ಷಣ ಅವನ ವಿಚಾರ ಎಳೆದೇ ಬಿಟ್ಟಳು ಜಾಹ್ನವಿ. ವಾಸುರವರು ಕಳವಳಗೊಂಡರು. ಸಿದ್ದು ಗಂಭೀರನಾದ. ಜಾನು, ಏನು ಮಾತಾಡ್ತಿದೀಯಾ ನೀನು? ಗದರಿದರು ಭಾಗ್ಯ. ನಾನು ಸರಿಯಾಗೇ ಹೇಳ್ತಿದ್ದೀನಿ ಮಮ್ಮ ಎಂದವಳು ವಾಸುರವರನ್ನು ನೋಡುತ್ತಾ. ವಾಸು ಅಂಕಲ್, ಸಿದ್ದು ನಿನ್ನೆ ಆ ಹುಡುಗಿ ಜೊತೆ ನನ್ನ ಡ್ಯಾನ್ಸ್ ಕಾಂಪಿಟೇಷನಿಗೆ ಬಂದಿದ್ದ. ಅವರಿಬ್ಬರು ಪ್ರೀತಿ ಮಾಡ್ತಿದ್ದಾರೆ. ನೀವು ಮದುವೆ ಮಾಡಿಬಿಡಿ ಇವನಿಗೆ. ಇಲ್ದಿದ್ರೆ ನಿಮಗೂ ಹೇಳದೆ ಆ ಹುಡುಗಿ ಜೊತೆ ಮದುವೆ ಆಗಿ ಹೋಗ್ಬಿಡ್ತಾನೆ. ನಾಲಿಗೆ ಹರಿಬಿಟ್ಟು ಮಾತನಾಡಿದಳು. ಶಟಪ್ ಜಾನು, ಅದು ಅವನ ಪರ್ಸನಲ್ ವಿಚಾರ, ನೀನು ಅದರಲ್ಲಿ ಮೂಗು ತೂರಿಸ್ಬೇಡ ಎಂದರು ಭಾಗ್ಯ. ಅವಳ ಈ ಆತುರವೇ ಅವರಿಗೆ ಹಿಡಿಸದು. ಮಮ್ಮ, ನನ್ನ ಮೇಲೆ ಯಾಕೆ ರೇಗ್ತೀಯಾ? ಅವನಿಗೆ ಏನಾದರೂ ಅಂದರೆ ಸಾಕು ನಿನಗೆ ಕೋಪ ಬರುತ್ತೆ ಅಲ್ವಾ? ಗದರಿದಳು ಅವರಿಗೆ. ಹೌದು, ಯಾಕಂದರೆ ಅವನು ನಿನ್ನ ಹಾಗೆ ಸೋಮಾರಿ ಅಲ್ಲ, ಕಷ್ಟಪಟ್ಟು ದುಡಿತಾನೆ. ಅವನ ಕಾಲಿನ ಮೇಲೆ ಅವನು ನಿಂತ್ಕೊಂಡಿದ್ದಾನೆ, ಅವನ ಕುಟುಂಬನ ನೋಡ್ಕೋತಿದ್ದಾನೆ. ನಿನ್ನ ಹಾಗೆ ಇಂಟ್ರೆಸ್ಟ್ ಇಲ್ಲ, ಯೋಚನೆ ಮಾಡಿಲ್ಲ ಅನ್ನೋದಿಲ್ಲ ಅವನು. ಪ್ರೀತಿ ಅವನ ವೈಯಕ್ತಿಕ, ಅದ್ರ ಬಗ್ಗೆ ನೀನು ಮಾತಾಡೋ ಹಾಗಿಲ್ಲ ಕೋಪದಿಂದ ಎಂದರು. ಅವಳು ಜವಾಬ್ದಾರಿ ತೆಗೆದುಕೊಳ್ಳಲು ನಿರಾಕರಿಸಿದ್ದಳಲ್ಲವೇ? ಮೊದಲು ಅವಳಾಡಿದ ಮಾತುಗಳಿಗೂ ಸಿದ್ದು ಬಂದ ಮೇಲೆ ಆಡಿದ ಮಾತುಗಳಿಗೂ ಸರಿ ಆದಂತಾಗಿ ಕೋಪದಲ್ಲಿ ಬೈದರು ಭಾಗ್ಯ. ಅವರ ಮಾತಿಗೆ ಕೋಪಗೊಂಡ ಜಾಹ್ನವಿ ಎದ್ದು ನಿಂತವಳೇ, ಈ ಸಿದ್ದುಗೆ ನನ್ನನ್ನು ಹೋಲಿಸಿ ಮಾತಾಡ್ಬಿಡ ಮಮ್ಮ ನೀನು. ನಾಲ್ಕು ಕಾಸಿಗೆ ಬೇರೆಯವರ ಮುಂದೆ ಕೈ ಚಾಚೋ ಇವನೆಲ್ಲಿ, ಸ್ವಂತ ಬಿಸ್ನೆಸ್ ಮಾಡ್ತಿರೋ ಹರೀಶ್ ರಾಜ್ ಮಗಳು ನಾನೆಲ್ಲಿ ಮಾತನಾಡಿತು ಅವಳ ಅಹಂಕಾರ. ನಿನ್ನ ಹತ್ರನೇ ಇದೆ ನೋಡು ಸತ್ಯ. ನೀನು ಹರೀಶ್ ರಾಜ್ ಮಗಳು ಅಂತಾನೆ ಗುರುತಿಸ್ಕೋತಿದೀಯೇ ಹೊರತು ಜಾಹ್ನವಿ ತಂದೆ ಹರೀಶ್ ರಾಜ್ ಅಂತ ಅಲ್ಲ. ಆದರೆ ಅವನು ಹಾಗಲ್ಲ. ಯಾರೇ ಅವನನ್ನು ನೋಡಿದ್ರೂ ವಾಸು ಮಗನ ನೀನು ಅಂತ ಆಶ್ಚರ್ಯದಿಂದ ಕೇಳ್ತಾರೆ. ತುಂಬ ಒಳ್ಳೆ ಹುಡುಗ, ಕಷ್ಟಪಟ್ಟು ದುಡಿತಾನೆ ಅಂತ ಹೇಳ್ತಾರೆ. ನಿನಗೆ ಇದೆಲ್ಲ ಎಲ್ಲಿ ಗೊತ್ತಾಗಬೇಕು? ಕಷ್ಟಪಟ್ಟು ಕೆಲಸ ಮಾಡಿದರೆ ತಾನೇ ಗೊತ್ತಾಗೋದು ನಿನಗೆ ಧ್ವನಿ ಏರಿಸಿದರು ಭಾಗ್ಯ. ವಾಸು ಮತ್ತು ಸಿದ್ಧಾರ್ಥ್ ಏನೋ ಮಾತನಾಡಲಾಗದೆ ಕುಳಿತಿದ್ದರು ಕಸಿವಿಸಿಯಲ್ಲೇ. ಮಮ್ಮ ಚೀರಿದಳು ಜಾಹ್ನವಿ. ನೀವಿಬ್ಬರೂ ಸ್ವಲ್ಪ ಸುಮ್ಮನಿರ್ತೀರಾ ಎಂದರು ಹರೀಶ್. ತಾಯಿ ಮಗಳು ಇಬ್ಬರೂ ಸುಮ್ಮನಾದರು. ಸರ್, ಮೇಡಮ್, ನನ್ನಿಂದ ನಿಮ್ಮಲ್ಲಿ ಜಗಳ ವಾದ ಬೇಡ, ನಾವಿನ್ನು ಬರ್ತೀವಿ ಎನ್ನುತ್ತಾ ಸಿದ್ದು ಮೇಲೆದ್ದ. ಏನು ಹೇಳಬೇಕೆಂದು ತಿಳಿಯಲೇ ಇಲ್ಲ ಅವನಿಗೆ ಅಲ್ಲಿ. ಸಿದ್ದು, ಜಾನು ಮಾತಿಗೆ ತಲೆ ಕೆಡಿಸ್ಕೋಬೇಡ. ನೀನು ಬರೋದಕ್ಕೂ ಮೊದಲು ಅವಳು ಬಿಸ್ನೆಸ್ ನೋಡ್ಕೊಳ್ಳಿ ಅನ್ನೋ ಮಾತು ನಡೀತಿತ್ತು, ಅದು ಜಾಸ್ತಿ ಆಯಿತು ಅಷ್ಟೇ ಎಂದರು ಹರೀಶ್ ಅವನ ಮುಜುಗರ ಅರಿತು.
ಪರವಾಗಿಲ್ಲ ಸರ್, ನಾನು ಒಂದು ಹುಡುಗಿನ ಪ್ರೀತಿಸಿದ್ದೀನಿ ಸರ್. ಅದು ನಮ್ಮ ಅಪ್ಪನಿಗೂ ಗೊತ್ತಿದೆ. ಆ ಹುಡುಗಿನೇ ನಾನು ಮದುವೆ ಆಗೋದು. ಓಡಿ ಹೋಗಿ ಮದುವೆ ಆಗೋದಿಲ್ಲ, ಎಲ್ರಿಗೂ ತಿಳಿಸಿನೇ ಮದುವೆ ಆಗ್ತೀನಿ ಜಾಹ್ನವಿಯನ್ನು ನೋಡುತ್ತಾ ಎಂದ. ಅವಳ ಮಾತಿಗೆ ಉತ್ತರ ಕೊಡದೆ ಇರಲಾರ ಅವ. ನಿನ್ನ ಜೀವನ ನೀನು ಕಟ್ಕೊಂಡಿದ್ಯಾ ಸಿದ್ದು, ನಮಗದ್ರ ಬಗ್ಗೆ ಖುಷಿ ಇದೆ. ಆದರೆ ಕೆಲವರಿಗೆ ಜೀವನ ಕಟ್ಕೊಳ್ಳೋ ಅವಕಾಶ ಕೈಯಲ್ಲೇ ಇದ್ದರೂ ಅದನ್ನು ಉಪಯೋಗ ಮಾಡ್ಕೊಳ್ಳೋದು ಗೊತ್ತಿಲ್ಲ ಎಂದರು ಭಾಗ್ಯ ಜಾಹ್ನವಿಯ ಮೇಲೆ ಕೋಪಗೊಂಡು. ಹೌದು, ನನಗೆ ನನ್ನ ಜೀವನ ಕಟ್ಕೊಳ್ಳೋದಕ್ಕೆ ಬರೋದಿಲ್ಲ, ಏನೀಗ? ಮತ್ತೆ ಎದುರಾಡಿದಳು ಜಾನು ಅವರಿಗೆ. ಜಾನು ಎಂದರು ಹರೀಶ್ ಸುಮ್ಮನಿರುವಂತೆ. ನನಗೇನೂ ಹೇಳಬೇಡಿ, ಏನೂ ಕೇಳಬೇಡಿ ಡ್ಯಾಡಿ. ನಾನು ಹೀಗೆ ಇರೋದು, ಹೀಗೆ ಇರ್ತೀನಿ. ಯಾವ ಬಿಸ್ನೆಸ್, ಮದುವೆ ಏನೂ ಬೇಕಾಗಿಲ್ಲ ನನಗೆ. ಕೋಪದಿಂದ ಒದರಿದವಳೇ ಮೆಟ್ಟಿಲು ಹತ್ತಿ ನಡೆದು ಬಿಟ್ಟಳು. ಹರೀಶ್ರವರ ಮುಖವೇ ಚಿಕ್ಕದಾಯಿತು ಬೇಸರದಿಂದ. ರೀ, ನೀವು ಬೇಸರ ಮಾಡ್ಕೋಬೇಡಿ ಎಂದರು ಭಾಗ್ಯ ಅವರನ್ನು ನೋಡುತ್ತಾ. ಅದನ್ನು ಕಂಡ ಸಿದ್ದು, ಸರ್, ಇಷ್ಟೊಂದು ಯೋಚನೆ ಮಾಡಿ ಬೇಸರ ಮಾಡ್ಕೋಬೇಡಿ. ನಿಮ್ಮ ಮುದ್ದು ಜಾಸ್ತಿ ಅವಳಿಗೆ. ಅದೇ ಮುದ್ದಿನಿಂದ ಹೇಳಿ ಕೇಳ್ತಾಳೆ. ಅವಳ ಕೋಪ ಹಠ ಗೊತ್ತೇ ಇದೆ. ಏನನ್ನ ಮಾಡು ಅಂತೀವೋ ಅದನ್ನು ಮಾಡೋದಿಲ್ಲ, ಏನನ್ನ ಮಾಡಬೇಡ ಅಂತೀವೋ ಅದನ್ನೇ ಮಾಡ್ತಾಳೆ ಎಂದ ಸಿದ್ಧಾರ್ಥ್ ಸಲಹೆ ಕೊಟ್ಟನಷ್ಟೇ. ಹರೀಶ್ ಮಾತನಾಡಲಿಲ್ಲ. ನಾವಿನ್ನು ಬರ್ತೀವಿ ಸರ್ ಎಂದ ಸಿದ್ದು ವಾಸುರವರನ್ನು ನೋಡಿದಾಗ ಅವರು ಬರ್ತೀನಿ ಸರ್ ಎಂದು ಮಗನ ಜೊತೆ ಹೊರನಡೆದರು. ರೀ, ಸಿದ್ದು ಹೇಳೋದು ಸರಿಯಾಗಿದೆ. ಸ್ವಲ್ಪ ಹೊತ್ತು ನೀವು ರೆಸ್ಟ್ ಮಾಡಿ, ಅವಳ ಕೋಪನೂ ಕಡಿಮೆ ಆಗಲಿ. ಪ್ರೀತಿಯಿಂದ ಮತ್ತೆ ಮಾತಾಡಿ ನೋಡೋಣ ಎಂದರು ಭಾಗ್ಯ. ಅವರ ಮಾತಿಗೆ ಒಪ್ಪಿ ಕೋಣೆಗೆ ನಡೆದರು ಹರೀಶ್. ಅವಳು ಅವನನ್ನು ರೇಗಿಸದೇ ಇರುವುದಿಲ್ಲ, ಅವ ಅವಳ ಅಹಂಕಾರಕ್ಕೆ ಉತ್ತರ ಕೊಡದೇ ಇರುವುದಿಲ್ಲ. ಸಿದ್ದು ಜಾಣ, ಬುದ್ಧಿವಂತ ಎಂಬ ತಾರತಮ್ಯದಿಂದ ಶುರುವಾಗಿದ್ದ ಅವರ ಮನಸ್ತಾಪ ಈಗಲೂ ಹಾಗೇ ಇತ್ತು. ಈಗ ಮತ್ತದೇ ಮಾತುಗಳನ್ನು ಮಾತನಾಡಿ ಭಾಗ್ಯ ಜಾಹ್ನವಿಯ ಮನದಲ್ಲಿ ಸಿದ್ದು ಮೇಲಿನ ಕೋಪವನ್ನು ಹೆಚ್ಚಿಸಿದರು. ಅವಳ ಆ ಕೋಪ ಈಗ ಮತ್ತೆಷ್ಟು ನೋಯಿಸುವುದೋ ಅವನ ಮನವನ್ನು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.